ಹಾಯ್, ನಾನಿವಾಗ ನಾಲ್ಕೂವರೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಅಡಿಕೆ ಸಸಿ ಹಾಕಿದ್ವಲ್ಲ ಅದನ್ನು ತೋರಿಸ್ದಂಗೈತೆ. ಮತ್ತು ಹಳ್ಳು ಹಾಕಬೇಕು. ಅಲ್ಲೊಂದು ಅಡಿಕೆ ಸಸಿ ಏರಿ ಕಟ್ಸಿದ ಮೇಲೆ ಚರಂಡಿ ಥರ ತೆಗ್ಸ್ಬಿಟ್ಟು ಅಲ್ಲಿ ವೇಸ್ಟ್ ಆಯ್ತದಲ್ಲ ಅಂದ್ಬಿಟ್ಟು ಹಳ್ಳು ಹಾಕೋಣ ಅಂತಿದ್ದೀನಿ ನೋಡಿ. ದಪ್ಪಳ್ಳು, ಚಿಟ್ಟಳ್ಳು ಮತ್ತು ದಪ್ಪಳ್ಳು ಅಂತ ಬರ್ತದೆ. ಇದ್ರಲ್ಲಿ ನಾನು ದಪ್ಪಳ್ಳು ಹಾಕ್ತಾಯಿದ್ದೀನಿ. ಹಳ್ಳು ಅಂತಂದರೆ ಗೊತ್ತಾಯ್ತದ, ಹಳ್ಳೆಣ್ಣೆ, ಹಾಂ ಹಳ್ಳೆಣ್ಣೆ ಹಾಕತ್ತೀವಲ್ಲ ಆ ಥರದ್ದು ಹಳ್ಳಿದು. ಚಿಟ್ಟಳ್ಳು ಬರ್ತದೆ ಸಣ್ಣ ಅದು, ಅದಕ್ಕೆ ಅದು ಬೇಡ ಅಂತ ನಮ್ಮವ್ವ ಅಂದ್ಬಿಟ್ಟು ಇದನ್ನ ಹಾಕ್ತಾಯಿದ್ದೀನಿ. ಇದನ್ನೇ ಈಸ್ಕೊಬಂದು ಕೊಟ್ಟಾಯ್ತು ನಮ್ಮವ್ವ, ಒಂದು ಜುನ್ನಿ ಅಷ್ಟು ಈಸ್ಕೊಬಂದು ಕೊಟ್ಟೈತೆ. ಅಲ್ಲಿ ಹಾಕಬೇಕು, ಎಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ಲರಿಗೂ ತುಂಬ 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 thanks. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ. ನೋಡಿ, ಅಡಿಕೆ ಸಸಿ ಹಾಕಿದೆ. ಈ ದಿಬ್ಬದ ಮ್ಯಾಕು ಏನಾರ ಹಾಕಬೇಕು. ಆ ಕಡೆ ಅಡಿಕೆ ಸಸಿ, ಈ ಕಡೆ ಅಡಿಕೆ ಸಸಿ, ಮಧ್ಯದಲ್ಲಿ ಏನಾರ ಹಾಕಬೇಕು. ಸದ್ಯಕ್ಕೆ ಈಗ ಹಳ್ಳು ಹಾಕೋಣ, ಯೂಸ್ ಆಯ್ತದೆ ಹಳ್ಳು ಹಾಕಿದ್ರೆ ಅಂದ್ಬಿಟ್ಟು ಹಾಕೋಣ ಅಂತ ಹೋಯ್ತಾ ಇದ್ದೀನಿ. ನಮ್ಮವ್ವ ಈಸ್ಕೊಬಂದು ಕೊಟ್ಟೈತೆ ಇಷ್ಟ. ನೋಡಿ, ಇದೇ ನಮ್ಮ ಅಡಿಕೆ ಸಸಿ ಹಾಕಿರೋದು ಮನೆ ಹತ್ರನೇ, ಮನೆ ಮುಂದೆ ಹಾಕಿದ್ದೀವಿ. ವೀಡಿಯೋ ಮಾಡಿದ್ದೀನಿ ಆಲೇ, ವೀಡಿಯೋದಲ್ಲಿ ತೋರಿಸಿದ್ದೀನಿ ಅಡಿಕೆ ಸಸಿ ಹಾಕಿರೋದು. ಇನ್ನಿಷ್ಟು ಚಿಕ್ಕ ಚಿಕ್ಕ ಸಸಿಗಳು. ಬನ್ನಿ ತೋರಿಸ್ತೀನಿ ಎಲ್ಲ ಹಳ್ಳು ಹಾಕೋದು. ಈಗ ನೋಡಿ, ಇಲ್ಲೇ ಹಾಕ್ತಾಯಿರೋದು. ಇದು ಒಂದು ಚರಂಡಿ ಅಲ್ಲಿ ನೋಡಿ, ಅದು ನಮ್ಮ ಮನೆ. ಮತ್ತು ಇಲ್ಲಿ ಅಡಿಕೆ ಸಸಿ ಚರಂಡಿ ಮೇಲೆ ಎರೆ ಮೇಲೆ ಹಾಕ್ತಾ ಇದ್ದೀನಿ. ಕರೆಕ್ಟಾಗಿ ಮಧ್ಯಕ್ಕೆ ತೆಗಿಯೋ, ಹಿಂಗೆ ಏರಿ ಮೇಲೆ ಹಾಕ ನಿಂಗೆ.
ಹಾಂ, ಮತ್ತೆ ಮತ್ತೆ ಬರ್ಬೇಕಾ ಈಗ?
ಹ್ಞೂ, ಇಲ್ಲಿ ಹಾಕು, ಇಲ್ಲಿ ತೆಗಿ.
ಎಲ್ಲಿ?
ಹ್ಞೂ, ಅಲ್ಲೇ. ಇದು ಸಹ ಚಿಟ್ಟಳಲ್ವ ಅದು?
ಹ್ಞೂ.
ಎಲ್ಲ ಹಾಕು, ಹನಿ ನೀರಾವರಿ ಮಾಡಿಬಿಟ್ಟು ಹಾಕ್ಬಿಟ್ಟಿದ್ದೀವಿ. ಓ, ನೀನು ಇವತ್ತು ಹಿಂಗೆ ತೆಗೆದ್ರೆ ಅಷ್ಟೊಂದು ಗುಂಡಿ ಬೇಡ, ಸ್ವಲ್ಪ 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 ಬೇಗ ಹತ್ಕೊಳ್ಳಿ. ನೋಡಿ, ಅಡಿಕೆ ಸಸಿ ಏನು ಸಮವಾಗಿ ಕಾಣಿಸ್ತವೆ. ದೃಷ್ಟಿ ಮಾಡ್ಬಿಡ್ತಾರೆ ಅಂತ ದೃಷ್ಟಿಗೊಂಬೆನೂ ಹಾಕಿದ್ದೀವಿ.
ಇದು ರೋಡಿನ ಸೈಡಲ್ಲಿ ಅಲ್ವಾ, ಅದಕ್ಕೋಸ್ಕರ ನೋಡಿ ದೃಷ್ಟಿಗೊಂಬೆ ನಾನೇ ಮಾಡಿರೋದು. ನಮ್ಮ ಮನೆಯವರು ನಾನಿಬ್ಬರು ಸೇರ್ ಮಾಡಿದ್ದೀವಿ ಈ ಥರ. ಚೆನ್ನಾಗೈತಾ? ದೃಷ್ಟಿ ಹಾಕ್ಬಾರ್ದು ಯಾರು. ನಾಲ್ಗೆನೂ ಮಾಡಿದ್ದೀವಿ ಕೆಂಪುದ್ರಲ್ಲಿ. ಇದಕ್ಕೂ ಒಂದು ಸ್ವಲ್ಪ ಬಟ್ಟೆ ಹಾಕ್ಬೇಕಾಗಿತ್ತು, ಇದು ಕೋಲು ಕಟ್ಬಿಟ್ಟು ಶರ್ಟ್ ಪ್ಯಾಂಟ ಇನ್ನೂ ಚೆನ್ನಾಗಿರೋದು. ನಮ್ಮ ಮನೆಯವ್ರು ಬೇಡ ಅಂದ್ಬಿಟ್ರು. ತೆಂಗಿನ ಸಸಿ ಹಾಕಿದ್ದು ಮತ್ತು ಅಡಿಕೆ ಸಸಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಇವಾಗ ಇಲ್ಲಿ ಹಳ್ಳು ಹಾಕ್ಬಿಟ್ಬಿಡ್ತೀನಿ. ಚರಂಡಿ ಇದು ನೀರು ಹೋಗಿ ರೋಡಿನ ಸೈಡಲ್ಲಲ್ವಾ, ಈ ಥರ ಎರಡು ಹಾಕ್ಬಿಟ್ಟು ಎರಡೆರಡು ಹಾಕೊಂಡು ಮುಚ್ಕೊಳ್ತಾ ಇದ್ದೀನಿ. ನನ್ನ ಮಗ ಸ್ಕೂಲಿಂದ ಬಂದ, ಅವನ ಕೈಲಿ ಮಾಡಿಸ್ತಾ ಇದ್ದೀನಿ ಕೆಲಸನ. ನಮ್ಮೂರು ಸ್ಕೂಲು ಅಲ್ಲಿ ಇದೆ ಇದೆ ಕಾಣಿಸ್ತೈತಾ? ನಮ್ಮ ಮನೆಯಿಂದ ಇಷ್ಟೇ ದೂರ. ಒಂದು ದಿವಸ ತೋರಿಸ್ತೀನಿ ಸ್ಕೂಲ್ನು, ಯಾವ್ದಾರ ಫಂಕ್ಷನ್ ಇರ್ತದಲ್ಲ ಅವಾಗ ವೀಡಿಯೋ ಮಾಡಿ ತೋರಿಸ್ತೀನಿ. ಎಷ್ಟು ಹಳೇ ಸ್ಕೂಲು, ನಾವೆಲ್ಲ ಓದಿರೋದು ಅದೇ ಸ್ಕೂಲು. ಇದೊಂದು ಕನಸಿತ್ತು ಮನೆ ತವ ಅಡಿಕೆ ಸಸಿ ಹಾಕ್ಬೇಕಂತ, ಆಯಿತು. ಅಲ್ಲಿ ಅಲ್ತಲ್ಲದು ವೀಡಿಯೋ ಮಾಡಿ ತೋರಿಸಿದ್ದೀನಿ, ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಹಾಕಾಯಿತು. ಇಲ್ಲಿ ಮೊದಲು ನುಗ್ಗೆ ಮರ ಮತ್ತು ಗೆಣಸಿನ ಸೊಪ್ಪಿತ್ತು, ಗೆಣಸಿನ ಮರ. ಇಲ್ಲಿ ನೋಡಿ ಇನ್ನೂ ಒಂದೊಂದು ಚೂರು ಉಳ್ಕೊಂಡೈತೆ ಗೆಣಸಿನ ಮರ, ಮರ್ಗೆಣಸು ಎಲ್ಲ ಕಿತ್ತು ಹಾಕ್ಬಿಟ್ಟಿದ್ದೀವಿ ಇವಾಗ. ಈಗ ಅತ್ತಾಗ ಇಳ್ದು ಹೋಗೋದು ಹೆಂಗೆ? ಇಲ್ಲಿ ಚೆನ್ನಾಗಿ ಕಾಣಿಸ್ತದೆ. ಕಿವಿಗೆ ಬರಿಬೇಕಾಗಿತ್ತು, ಚೆನ್ನಾಗೈತೆ. ಒಂದು ವೇಸ್ಟ್ ಬಿಂದಿಗೆ ಇತ್ತು, ಅದಕ್ಕೆ ವೈಟ್ ಪೇಂಟ್ ಹೊಡೆದ್ಬಿಟ್ಟು ಆ ಥರ ಮಾಡಿಬಿಟ್ಟಿದ್ವಿ.
ಇದಕ್ಕೆ ಸ್ವಲ್ಪ ನೀರು ಉಯ್ಬೇಕು, ಮಳೆ ಇಲ್ಲ. ನಾನಿವಾಗ ಇಲ್ಲೇ ಇಳ್ದು ಹೋಗ್ಬೇಕು. ಫೈನಲ್ ಲುಕ್ಕು ನಮ್ಮದು ಮನೆ ಮತ್ತು ಹೊಲದ್ದು ಇದು ಹಿಂಗೆ. ನಮ್ಮೂರು ಸ್ಕೂಲು ನೋಡಿ, ಎಷ್ಟು ಹಳೇ ಸ್ಕೂಲು ಗೊತ್ತಾ. ನಾನು ಓದಿದ್ದೀನಿ, ನಮ್ಮ ಮನೆಯವರು ಓದವ್ರೆ ಇದರಲ್ಲಿ, ಈಗ ನಮ್ಮ ಮಕ್ಕಳು ಓದ್ತವ್ರೆ. ಅಷ್ಟು ಹಳೇ ಸ್ಕೂಲಿದು. ಹುಣಸೆ ಮರ ಈ ಸತಿ ಕಾಯಿ ನೋಡಿ ಎಷ್ಟು ಬಿಟ್ಟೈತೆ, ಆದರೆ ಯಾಕೋ ಸ್ವಲ್ಪ ಕಜ್ಜತ್ ಬಿಟ್ಟೈತೆ, ಕಜ್ಜಿ ಕಜ್ಜಿ ಆಗ್ಬಿಟ್ಟೈತೆ. ತೆಂಗಿನ ಸಸಿ ಇದು ಹಾಕಿರೋದು ವೀಡಿಯೋ ಮಾಡಿದ್ದೆ. ಬಾರೋ ಬಾ, ಮಿಕ್ಕವ್ರು ತಾಂಬಾ. ಹಾಂ ಬೇಡ ಸಾಕಪ್ಪ. ಇದು ಮೊದಲು ಗಂಜಲ ತಿಪ್ಪೆ ಬಿಟ್ಟಿದ್ದೆ, ಇವಾಗ ಗಂಜಲ ಇಲ್ಲಿಗೆ ಬಿಟ್ಬಿಟ್ಟಿದ್ದೀವಿ, ಹಸಿನ ಗಂಜಲನ. ಯಾರೋ ಹೇಳ್ತಾಯಿದ್ರು ಗಿಡ ಎಲ್ಲ ಒಣಗೋಯ್ತವೆ, ಹತ್ಗಳೆಲ್ಲ ಗಂಜಲ ಕುಡಿದ್ರೆ ಅಂತ. ಏನೇ ಆಗಿಲ್ಲ, ಚೆನ್ನಾಗೈತೆ ಸಸಿಗಳು. ಡೈರೆಕ್ಟು ಅಲ್ಲಿಂದ ಗಂಜಲ ಇಲ್ಲಿ ಬಿಟ್ಬಿಟ್ಟಿದ್ದೀವಿ. ಕುಂಬಳ ಗಿಡ ಹಾಕಿದ್ದೆ ಒಂದು ತಿಪ್ಪೆ ಮೇಲೆ, ಒಂದೇ ಒಂದು ಬಿಟ್ಟೈತೆ ಅಷ್ಟೇ, ಒಂದೇ ಒಂದು ಕುಂಬಳಕಾಯಿ ಬಿಟ್ಟೈತೆ. ನನ್ನ ಮಕ್ಕಳು ಬಂದು ಬಂದು ಅದ್ರ ಮೇಲೆ ಸಗಣಿ ಸುರಿತವ್ರೆ. ಇಷ್ಟೇ ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ.